ಓಂ ಶಾಂತಿ. ಎಲ್ಲರೂ ಚೆನ್ನಾಗಿದ್ದೀರಿ ಎಂದು ಆಶಿಸುತ್ತೇನೆ. ಆಂಧ್ರ ಪ್ರದೇಶದಲ್ಲಿ ನಡೆದದ್ದನ್ನು ನೋಡಿದರೆ, ಒಬ್ಬ ನರ್ಸ್ ಪ್ರತಾಪದಿಂದ ಪ್ರೇರಿತರಾಗಿ ತನ್ನ ಹಳೆಯ ಪ್ರೀತಿಯ ವ್ಯಕ್ತಿಯ ಹೆಂಡತಿಗೆ HIV ಹೇವ್ ಸೂಸು ಹಾಕಿ ಇಚ್ಛಿತವಾಗಿ ಆ ವ್ಯಕ್ತಿಯನ್ನು HIV ರೋಗಿಯಾಗಿಸುವುದು ಹಿನ್ನೆಲೆ ದಾಖಲಾಗಿರುವುದು. ಈ ಪ್ರತಾಪದ ಕಾರಣವೇನೆಂದರೆ, ಅವಳು ಪ್ರೀತಿಸಿದ್ದ ವೈದ್ಯನು ಅವಳನ್ನು ವಿವಾಹ ಮಾಡದೆ ಮತ್ತೊಂದು ವೈದ್ಯೆಯೊಂದಿಗೆ ಮದುವೆಯಾಗಿದ್ದಾನೆ. ಈ ತಿರಸ್ಕಾರವನ್ನು ಸಹಿಸಲಾಗದ ಕಾರಣ ಅವಳು ಪ್ರತಾಪವನ್ನು ಯೋಜಿಸಿತು. ವೈದ್ಯೆಯ ಹೆಂಡತಿ ಕೆಲಸಕ್ಕೆ ಹೋಗುತ್ತಿರುವ ವೇಳೆ ಹಿಂದಿನಿಂದ ಒಂದು ಅಪಘಾತವನ್ನು ಜಾಹೀರಾತಾಗಿ ಕಟ್ಟಿಹಾಕಲಾಗಿತ್ತು. ಗಾಯಗೊಂಡ ಮಹಿಳೆಯನ್ನು ಸಹಾಯ ಮಾಡಲು ಹಾಗೂ ರಕ್ಷಣೆಯಂತೆ ಆಟೋ ರಿಕ್ಷಾದಲ್ಲಿ ಹೇರಲಾಗುತ್ತಿದ್ದಾಗ ಆ ಸಮಯದಲ್ಲಿ ಯಾರೊಂದು ಇಂಜೆಕ್ಟ್ ಮಾಡಿ ಹಾಕಿದರು. ಸೂಸು ಗುಪ್ತವಾಗಿತ್ತು. ಮಹಿಳೆ ಏನೆಂದು ಪ್ರಶ್ನಿಸಿದಾಗ ಸೂಸು ತಕ್ಷಣ ತ್ಯಜಿಸಲ್ಪಟ್ಟಿತು ಮತ್ತು ಎಲ್ಲರೂ ಸ್ಥಳವನ್ನು ತೊರೆದರು. ನಂತರ ಆನ್ಲೈನ್ ಅವಳು ಫೋನ್ ಕರೆ ಮಾಡಿದರು ಮತ್ತು ಪೊಲೀಸ್ಗೆ ದೂರು ಸಲ್ಲಿಸಿದ ಮೇಲೆ ಮಾತ್ರ ಈ ಘಟನೆಗೆ ಹಿನ್ನೆಲೆಯಲ್ಲಿ ಇದ್ದವರು ಅವಳ ಸ್ವಂತ ಪತಿಯ ಹಳೆಯ ಪ್ರೇಮಿ ಎಂಬುದು ಹೊರಬಂದಿತು. ಇದು ತೋರಿಸುತ್ತಿದೆ, ನಾಣ್ಯದ ಎರಡು ಮುಖಗಳಿರುವಂತೆ ಈ ಘಟನೆ ಕಾಮದ ಕತ್ತಲೆ ಮುಖವನ್ನು ಪ್ರಕಟಿಸುತ್ತದೆ. ನಾವು ಇತ್ತೀಚೆಗೆ ಅಭಿರಾಮಿ ಪ್ರಕರಣವನ್ನು ನೋಡಿದ್ದೇವೆ. ಅಲ್ಲಿ ಒಬ್ಬ ವ್ಯಕ್ತಿ ತನ್ನ ಮಗಳನ್ನು ಕೊಂದಿದ್ದಾನೆ. ಕಾಮವು ತಲೆ ಮೇಲೆ ಏರಿದಾಗ ಜನರು ಸರಿಯಾದ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಸಾಮರ್ಥ್ಯವನ್ನು ಕಳೆದುಕೊಳ್ಳುತ್ತಾರೆ. ಅದಕ್ಕಿಂತ ಮೊದಲು ಅವರು ಸಹ ಕೇಳಬಹುದು, ನನಗೆ ಎಂದಾದರೂ ಇಂತಹ ಭೀಕರ ಗುಣಗಳಿದ್ದವು ಏಕೆ? ಬಹುಶಃ ಬಾಯಿಗೆ ದೋಚಲ್ಪಟ್ಟ ನಂತರ ಮಾತ್ರ ಈ ಸಿಸ್ಟರ್ನ ನೋವು ಸಹನೆಗಡಿಸಲು ಆಗದ ಮಟ್ಟಕ್ಕೆ ಬಂದಿತು. ನರ್ಸ್ ಮತ್ತು ವೈದ್ಯೆಯು ಪ್ರೀತಿಯಲ್ಲಿ ಇದ್ದಾಗ ವರ್ಕ್ ಪ್ಲೇಸ್ನಲ್ಲಿ ಇದು ಸಹಜವಾಗಿ ಸಾಮಾನ್ಯ ಜ್ಞಾನವಾಗಿರುತ್ತದೆ. ಇಂತಹ ಪರಿಸ್ಥಿತಿಯಲ್ಲಿ ತಿರಸ್ಕೃತವಾಗುವುದು ಮತ್ತು ವ್ಯಕ್ತಿಯನ್ನು ಮತ್ತೊಬ್ಬರೊಂದಿಗೆ ಮದುವೆಯಾಗುತ್ತಿರುವುದನ್ನು ನೋಡುವುದು ಮತ್ತಷ್ಟು ಆಳವಾದ ಭಾವನಾತ್ಮಕ ನೋವನ್ನು ತಂದಿದೆ. ಈ ಪ್ರತಾಪದ ಕಾಮದ ಕಾರಣದಿಂದ ನಾವು ಅನೇಕ ಘಟನೆಗಳನ್ನು ನೋಡುತ್ತೇವೆ. ಅಲ್ಲಿ ಪತಿಯರನ್ನು ಹತ್ಯೆ ಮಾಡುವಂತೆ ಬಳಸಲಾಗುತ್ತದೆ, ಹಳೆಯ ಪ್ರೇಮಿಗಳನ್ನು ವಿಷದ ಮೂಲಕ ಕೊಲ್ಲಲಾಗುತ್ತದೆ ಹಾಗೂ ಈ ರೀತಿಯ ಅಪರಾಧಗಳು ಮತ್ತೆ ಮತ್ತೆ ನಡೆಯುತ್ತಿರುತ್ತವೆ. ಅದಲ್ಲದೆ ಕೆಲವರು ಯಾರನ್ನಾದರೂ ತಮ್ಮತ್ತ ಆಕರ್ಷಿಸಲು ಕಪ್ಪು ಮಾಯಾಜಾಲ ಅಥವಾ ಆಕರ್ಷಣಾ ವಿಧಿಗಳನ್ನು ಬಳಸುವುದರ ಬಗ್ಗೆ ಸಹ ಯೋಚಿಸುತ್ತಾರೆ. ನಾವು ಪ್ರೀತಿಯ ಮದುವೆಗಳೇ ಸಮಸ್ಯೆ ಎಂದು ಹೇಳಿದರೆ, ಆಗ ಯಾವುದೇ ವ್ಯವಸ್ಥಿತ ಮದುವೆಗಳಲ್ಲಿ ಎಷ್ಟು ಸಮಸ್ಯೆಗಳು ಇವೆ ಎಂದು ನೋಡಿ. ಈ ಪ್ರಕರಣದಲ್ಲಿ ಬಡ ಮಹಿಳೆ ಅವಳು ಏನೂ ತಪ್ಪು ಮಾಡಿದರು. ಆದರೂ ಅವಳುವೇ ನೋವು ಅನುಭವಿಸುತ್ತಿದ್ದಾರೆ ಮತ್ತು ಶಿಕ್ಷೆ ಎದುರಿಸುತ್ತಿದ್ದಾರೆ. ಕೊನೆಯಲ್ಲಿ ಆ ವ್ಯಕ್ತಿಗೆ ಗೊತ್ತಿದ್ದರೆ ಆ ಮಹಿಳೆಯೊಳಗೆ ಇಂತಹ ಪ್ರಾಣಿಯಾದ ಗುಣಗಳು ಅಡಗಿವೆ, ಆಗ ಅವನು ಅವಳನ್ನು ಪ್ರೀತಿಸುತ್ತಿದ್ದಿರಲಿಲ್ಲ. ಒಂದು ಹೇಳಿಕೆಯಿದೆ, ಯಾರನ್ನು ಪ್ರೀತಿಸಲು ಹೋಗುತ್ತಿದ್ದೀರೋ ಮದುವೆಯ ಉದ್ದೇಶದಿಂದ ಮಾತ್ರ ಪ್ರೀತಿಸಿ. ಏಕೆಂದರೆ ಪ್ರೀತಿ ಪ್ರಾರಂಭವಾದಾಗ ವ್ಯಕ್ತಿಯ ವ್ಯಕ್ತಿತ್ವ ತುಂಬಾ ನಾಜೂಕಾಗುತ್ತದೆ.
ಭೀಕರ ರಾಕ್ಷಸ ಗುಣಗಳು ಆತ್ಮಕ್ಕೆ ಪ್ರವೇಶಿಸುತ್ತವೆ ಮತ್ತು ಅವು ಯಾವಾಗ ಹಗರಣಗೊಳ್ಳುತ್ತವೆ ಎನ್ನುವುದನ್ನು ಯಾರೂ ತಿಳಿಯದು. ಇದು ಮದುವೆಯ ನಂತರದ ಜಗಳಗಳ ಕಾರಣವೂ ಆಗಿದೆ. ಇಂದಿನ ಕಾಲದಲ್ಲಿ ಮದುವೆವೇ ಕಾಮಕೇಂದ್ರಿತವಾಗಿದ್ದಂತೆ ಆಗಿದೆ. ಇದಕ್ಕೂ ಹೊರತು ಅಕ್ರಮ ಸಂಬಂಧಗಳು ಕಾಮ ಎಲ್ಲಿ ಏರಿದಾಗ ಅವು ಕೊನೆಗೆ ಕೋಪದಾಗಿ ಸ್ಫೋಟಿಸುತ್ತವೆ. ಆದ್ದರಿಂದ ಪ್ರೀತಿ ಮತ್ತು ದೇಹಿಯ ಆಕರ್ಷಣೆ ಮಾತ್ರ ಜೀವನದಲ್ಲಿ ಮುಖ್ಯವಲ್ಲ, ಅವು ಇಲ್ಲದಿದ್ದರೆ ವ್ಯಕ್ತಿ ನಿಜವಾಗಿಯೂ ಶಾಂತಿಯಿಂದ ಬದುಕಬಹುದು. ಯಾವ ವಯಸ್ಸಿನಲ್ಲಿ ಕಾಮ ಕಾಣಿಸಿಕೊಂಡರೂ ಅದು ಖಂಡಿತವಾಗಿ ಭಾರೀ ಹಾನಿಯನ್ನುಂಟು ಮಾಡುತ್ತದೆ. ನೀವು ನಿಮ್ಮ ಕೆಲಸದ ಮೇಲೆ ಗಮನಹರಿಸಲಾರಿರಿ. ಭಾಗವಹಿಸಿದ ವ್ಯಕ್ತಿ ಏಕಾಏಕಿ ನಿಮ್ಮ ವಿರುದ್ಧ ತಿರುಗುವ ಸಾಧ್ಯತೆಯೂ ಇರಬಹುದು. ನೀವು ನಾನು ಅವರಿಗೆ ಇನ್ನೂ ಇಷ್ಟವಿಲ್ಲವೇ ಎಂದು ಹಿಂದೆ ಸರಿದರೆ ಆ ಕ್ಷಣದಲ್ಲಿ ಅವರು ಅತ್ಯಂತ ಕೋಪಭರಿತರಾಗಬಹುದು ಮತ್ತು ನಿಮ್ಮನ್ನು ಹಾಳು ಮಾಡಲು ಪ್ರಯತ್ನಿಸಬಹುದು. ಆದ್ದರಿಂದ ಈ ಸಮಸ್ಯೆ ಮಾತ್ರ ಪ್ರೀತಿ ನಿರಾಕರಿಸಿದಾಗ ಮಾತ್ರ ಉದ್ಭವಿಸುವುದಿಲ್ಲ, ಅದು ಅಕ್ರಮ ಸಂಬಂಧಗಳಲ್ಲಿ ಸಹ ಉದ್ಭವಿಸುತ್ತದೆ. ಉದಾಹರಣೆಗೆ, ಒಬ್ಬ ವಿವಾಹಿತ ಮಹಿಳೆ ಒಬ್ಬ ವ್ಯಕ್ತಿಯೊಂದಿಗೆ ಅಕ್ರಮ ಸಂಬಂಧದಲ್ಲಿ ಇರುತ್ತಾಳೆ. ಹಠಾತ್ ಅವಳು ಆ ವ್ಯಕ್ತಿಯನ್ನು ಮುಚ್ಚಿಹಾಕಿ ಮತ್ತೊಬ್ಬರೊಂದಿಗೆ ನಿಕಟ ಸಂಬಂಧವನ್ನು ನಿರ್ಮಿಸುತ್ತಾಳೆ. ಇದನ್ನು ನೋಡಿದ ಆ ವ್ಯಕ್ತಿ ಕೊನೆಗೆ ಹತ್ಯೆ ಮಾಡುತ್ತಾನೆ. ಇದನ್ನು ನೋಡಿ ಪತಿಯು ತೋರದ ಕೋಪವನ್ನು ಅಕ್ರಮ ಪ್ರೇಮಿ ತೋರಿಸುತ್ತಾನೆ. ಅಕ್ರಮ ಸಂಗಾತಿಯ ಅನುಭವಿಸುವ ಕೋಪ ಇನ್ನೂ ಹೆಚ್ಚು ತೀವ್ರವಾಗಿದೆ. ಇದು ಕಾರಣವೇನೆಂದರೆ ಕಾಮವು ಮಾನವನನ್ನು ಪ್ರಾಣಿಯಾಗಿಯಾಗಿ ಬದಲಾಯಿಸುವ ಶಕ್ತಿಯನ್ನು ಹೊಂದಿದೆ. ಮತ್ತು ಅದೇ ಕಾರಣಕ್ಕಾಗಿ ಭಗವದ್ಗೀತೆಯಲ್ಲಿ ಕಾಮವನ್ನು ಅಕಾಮ ಮಹಾಶತ್ರುವೇ ಎಂದು ವರ್ಣಿಸಲಾಗಿದೆ. ಮಹಾಶತ್ರು. ವಾಸ್ತವವಾಗಿ ಮಹಾತ್ಮ ಗಾಂಧಿ ತನ್ನ ಪತ್ನಿಯೊಂದಿಗೆ ದೈಹಿಕ ಸಾನ್ನಿಧ್ಯದಲ್ಲಿ ತೊಡಗಿಕೊಂಡಿದ್ದಾಗ ಆ ಸಮಯದಲ್ಲಿ ಅವನ ತಂದೆ ಮೃತಪಟ್ಟಿದ್ದ ಎಂಬ ಕಥೆಯಿದೆ. ಈ ಘಟನೆಯನ್ನು ಸಾಮಾನ್ಯವಾಗಿ ನೈತಿಕ ಪಾಠವಾಗಿ ಹೇಳಲಾಗುತ್ತದೆ. ಆ ಕ್ಷಣದಲ್ಲಿ ಗಾಂಧಿ ಅತ್ಯಂತ ಕೋಪ ಮತ್ತು ನಿರಾಸೆ ಅನುಭವಿಸಿದನು. ಇಂತಹ ಸಮಯದಲ್ಲಿ ಯಾರು ಬಂದಿದ್ದಾರೆ ಎಂದು ಭಾವಿಸಿದನು. ನೋಡಿರಿ, ಕಾಮವು ಮಾನವನೊಳಗೆ ಪ್ರಾಣಿಯಂತಹ ಪ್ರವೃತ್ತಿಗಳನ್ನು ಎಷ್ಟು ಆಳವಾಗಿ ನೆಡುತ್ತದೆ. ಅಭಿರಾಮಿ ತನ್ನ ಸ್ವಂತ ಜೈವಿಕ ಮಗುವನ್ನು ವಿಷವ ಕೊಂದಿದ್ದರೆ ಇದನ್ನು ತೋರುವುದರಿಂದ ದೂರ ಹೋಗಬಹುದು ಎಂದು ಕಲ್ಪಿಸಿ ನೋಡಿ. ಆ ಘಟನೆ ಪ್ರಸಿದ್ಧವಾಗಿ ತೋರಿದರೂ ಇಂದಿಗೂ ಅನೇಕ ಸ್ಥಳಗಳಲ್ಲಿ ಈ ರೀತಿಯ ಘಟನೆಗಳು ನಡೆಯುತ್ತಿವೆ. ಅವು ಎಲ್ಲವೂ ಸಾರ್ವಜನಿಕ ದೃಷ್ಟಿಗೆ ಬರಲ್ಲ. ಪ್ರೀತಿ ಉದ್ಭವಿಸಿದಾಗ ಮನಸ್ಸಿನ ಶಾಂತಿಯನ್ನು ಕಳೆದುಕೊಳ್ಳುವುದು ಕೇವಲ ಪ್ರೀತಿಯಿಂದ ಮಾತ್ರ ಅಲ್ಲ, ಪ್ರತಿಬಂಧ ಅಥವಾ ವಿರೋಧದಿಂದ ಹುಟ್ಟಿದ ಆಕರ್ಷಣೆಯಾದರೂ ಆ ಹಂತದಲ್ಲೇ ಆಲ್ರೆಡಿ ಶಾಂತಿ ಕಳೆದುಕೊಂಡಿದೆ. ಆ ಶಾಂತಿಯ ಕಳೆವು ಸಂತೋಷದಂತೆ ತೋರುತ್ತದೆ. ಮತ್ತು ಶಾಂತಿ ಕಳೆದುಕೊಂಡ ಬಳಿಕ ಬುದ್ಧಿ ನಿಮ್ಮನ್ನು ಮತ್ತಷ್ಟು ಶಾಂತಿಯನ್ನು ಗೊಂದಲ ಮಾಡಬಲ್ಲ ಸಂಗತಿಗಳ ಕಡೆಗೆ ಎಳೆದುಕೊಳ್ಳುತ್ತದೆ. ಮನಸ್ಸು ಕೇವಲ ಅಶಾಂತಿಯನ್ನು ಹೆಚ್ಚಿಸುವ ಅನುಭವಗಳನ್ನು ಹುಡುಕುತ್ತಲೇ ಇರುತ್ತದೆ.
ನೀವು ಶಾಂತಿಯನ್ನು ಕಳೆದುಕೊಳ್ಳುವಂತಹ ಯಾವುದಾದರೂ ಕಾರ್ಯದಲ್ಲಿ ತೊಡಗಿಸಿದರೆ ಶಾಂತಿಯನ್ನು ಪಡೆಯಲಾಗುವುದಿಲ್ಲ, ಏಕೆಂದರೆ ನಿಮ್ಮ ನಿಜವಾದ ಸ್ವಭಾವವೇ ಶಾಂತಿ. ನಿಮ್ಮ ನಿಜವಾದ ಗುರುತು ಆತ್ಮವೇ ಜೀವಿ. ಪರಂಪರೆಯಂತೆ ಒಂದು ಕಲ್ಪನೆ ಇದೆ, ಆತ್ಮವು ಕಪಾಲ ಮಧ್ಯಭಾಗದಲ್ಲಿ ನಕ್ಷತ್ರದಂತೆ ಪ್ರಕಾಶಿಸುತ್ತದೆ ಎಂದು. ಆ ಆತ್ಮದ ತಂದೆ ದೇವರು ಶಿವ. ಅವರು ಸೂಕ್ಷ್ಮ ಬೆಳಕಿನ ಲೋಕದಲ್ಲಿ ಇರುತ್ತಾರೆ, ಚಿನ್ನ ಕೆಂಪು ಬೆಳಕಿನ ಪ್ರಕಾಶಮಾನ ನಕ್ಷತ್ರದಂತೆ ಕಾಣಿಸುತ್ತಾರೆ. ನಾವು ಎಲ್ಲರೂ ಆತ್ಮಗಳಾಗಿ ಮೂಲತಃ ಅಲ್ಲಿ ವಾಸಿಸುತ್ತಿದ್ದೇವೆ. ನಾವು ಅಲ್ಲಿ ಇಳಿದು ಭೂಮಿಗೆ ಬಂದಾಗ ಭೂಮಿಯು ಸ್ವರ್ಗವಾಗಿತ್ತು. ಆ ಸಮಯದಲ್ಲಿ ನಾವು ದೈವಿಕ ಜೀವಿಗಳು. ಹಿಂದೂಗಳು ನಂತರ ಆ ದೈವಿಕ ಜೀವಿಗಳಿಗಾಗಿ ದೇವಾಲಯಗಳನ್ನು ನಿರ್ಮಿಸಿ ಪೂಜಿಸಿದರು. ನಾವು ಸ್ವತಃ ಆ ದೈವಗಳು ಇದ್ದೆವು ಎಂಬ ರಹಸ್ಯವನ್ನು ದೇವರು 5000 ವರ್ಷದ ಚಕ್ರದ ಕೊನೆಯಲ್ಲಿ ಬಹಿರಂಗಪಡಿಸುತ್ತಾರೆ. ಅವರು ಮತ್ತೆ ಬರುತ್ತಾರೆ, ನಮ್ಮನ್ನು ಮರು ದೈವಗಳಲ್ಲಿ ಪರಿವರ್ತಿಸಲು. ಈ ಕಾಲಚಕ್ರವು ಕೇವಲ 5000 ವರ್ಷಗಳವರೆಗೆ ಇರುತ್ತದೆ. ಇದನ್ನು ಒಂದು ಕಲ್ಪ ಎಂದು ಕರೆಯುತ್ತಾರೆ. ಪ್ರತಿ ಕಲ್ಪದ ಕೊನೆಯಲ್ಲಿ ದೇವರು ಬರುತ್ತಾರೆ. ನಮ್ಮನ್ನು ಪುನಃ ಸ್ಮರಿಸಲು ನೀವು ಈ ನಾಶಮಯ ದೇಹವಲ್ಲ, ಆತ್ಮ ಎಂದು ಅರಿತಿರಬೇಕು ಎಂಬುದರಲ್ಲಿ ಅವರ ಮಹತ್ವವಿದೆ. ಆ ಆತ್ಮವು ಕಪಾಲ ಮಧ್ಯಭಾಗದಲ್ಲಿ ನಕ್ಷತ್ರದಂತೆ ಪ್ರಕಾಶಿಸುತ್ತದೆ. ದೃಷ್ಟಿಯ ಮೂಲಕ ನೋಡುವುದು, ಬಾಯಿಯಿಂದ ಮಾತನಾಡುವುದು, ಎಲ್ಲಾ ಕ್ರಿಯೆಗಳನ್ನು ನೆರವೇರಿಸುವುದು ಆತ್ಮವೇ. ಇದನ್ನು ನೀವು ಮನಸ್ಸಿನಲ್ಲಿ ಮರುಮರು ನೆನಪಿಸಬೇಕು. ನೀವು ಯಾರನ್ನಾದರೂ ನೋಡಿದಾಗ ಆ ಅರಿವು ಮನಸ್ಸಿನೊಳಗೆ ಶಕ್ತಿಯಾಗಿ ಮುಂದುವರಿಯಬೇಕು. ಕಣ್ಣಿನಿಂದ ನೋಡುವುದು ಆತ್ಮ, ಬಾಯಿಯಿಂದ ಮಾತನಾಡುವುದು ಆತ್ಮ. ಈ ಚಿಂತನೆ ಮನಸ್ಸಿನಲ್ಲಿ ನಿರಂತರವಾಗಿ ನಡೆಯುತ್ತಲೇ ಇರಬೇಕು. ಜೋಡಣೆ ಅಥವಾ ಆಸಕ್ತಿ ಏಕೆ ಬಿಗಿದು ಹಿಡಿಯುತ್ತದೆ ಎಂದರೆ, ಇದು ದೇಹ ಎಂಬ ಚಿಂತನೆ ಉದ್ಭವಿಸಿದಾಗ ಮಾತ್ರ, ವಿಶೇಷವಾಗಿ ವಿರುದ್ಧ ಲಿಂಗದ ಸಂದರ್ಭದಲ್ಲಿ. ಅದಕ್ಕಾಗಿ ಈ ಅಭ್ಯಾಸವನ್ನು ಅತ್ಯಂತ ಗಂಭೀರವಾಗಿ ಮಾಡಬೇಕು. ಎಲ್ಲಕ್ಕಿಂತ ಮಹತ್ವವಾದುದು ನೀವು ಸದಾ ದೇವರ ಸ್ಮರಣೆಯಲ್ಲಿರಬೇಕು. ಇದು ಈ ರೀತಿಯಾಗಿ ಯೋಚಿಸಿ, ನಾನು ದೇವರ ಮಕ್ಕಳಾಗಿದ್ದೇನೆ, ಅವರು ಕೂಡ ದೇವರ ಮಕ್ಕಳಾಗಿದ್ದಾರೆ. ಆಗ ದೇವರ ಇಬ್ಬರು ಮಕ್ಕಳ ನಡುವೆ ಯಾವ ರೀತಿಯ ಸಂಬಂಧ ಇರಬಹುದು? ಕೇವಲ ಸಹೋದರ ಸಹೋದರಿ ಸಂಬಂಧ ಮಾತ್ರ. ಈ ಯೋಚನೆಗಳನ್ನು ನೀವು ಮರುಮರು ಪುನರಾವೃತ್ತಿ ಮಾಡಬೇಕು. ನೀವು ಇದನ್ನು ಮಾಡದಿದ್ದರೆ ಮನಸ್ಸು ಕಳೆದ 2500 ವರ್ಷಗಳಿಂದ ದೇಹಿಯ ಆಕರ್ಷಣೆಯ ಕಡೆಗೆ ಶಿಸ್ತಾಗಿರುವುದು ಸ್ವತಃ ಆ ದಿಕ್ಕಿನಲ್ಲಿ ಓಡುತ್ತಲಿದೆ. ಬುದ್ಧಿಯನ್ನು ಆ ಶಿಸ್ತಿನಿಂದ ಹೊರತೆಗೆದುಕೊಳ್ಳುವುದು ಸುಲಭ ಕಾರ್ಯವಲ್ಲ. ಈ ಶಿಸ್ತು ಮನಸ್ಸಿನೊಳಗೆ ನಿರಂತರವಾಗಿ ಮತ್ತು ದೃಢವಾಗಿ ಅಭ್ಯಾಸ ಮಾಡಬೇಕು. ಕೇವಲ ಆಗಲೇ ನೀವು ಆ ಬಲೆಗೆ ಬೀಳದಂತೆ ಇರಬಹುದು. ನೀವು ಅಭ್ಯಾಸ ನಿಲ್ಲಿಸಿದರೆ ಆಕರ್ಷಣೆಗೆ ಆಧಾರಿತ ಯೋಚನೆಗಳು ಉದ್ಭವಿಸುತ್ತವೆ. ಕೆಲವೊಮ್ಮೆ ಅವು ಪ್ರೇಮಾತ್ಮಕ ಪ್ರೀತಿಗೆ ತಿರುಗುತ್ತವೆ, ನಂತರ ಸಮಸ್ಯೆಗಳು ಪ್ರಾರಂಭವಾಗುತ್ತವೆ ಮತ್ತು ಶಾಂತಿ ಕಳೆದು ಹೋಗುತ್ತದೆ. ಆದರೆ ನೀವು ಶಾಶ್ವತವಾಗಿ ಶಾಂತಿಯ ಸಾಗರ ಶಿವನನ್ನು ನೆನಪಿಸಿಕೊಂಡಿರುವಷ್ಟು ಆತ್ಮ ಸ್ವಾಭಾವಿಕವಾಗಿ ಶಾಂತಿಯಾಗಿರುತ್ತದೆ. ಆ ಶಾಂತಿ ನಿಮ್ಮ ನಿಜವಾದ ಸ್ವಭಾವ.
ಆದರೆ ನಾವು ಪ್ರಸ್ತುತ ಕಾಲದಲ್ಲಿ ಕಾಳಿ ಯುಗದಲ್ಲಿ ಜೀವನ ನಡೆಸುತ್ತಿದ್ದೇವೆ. ಇದು ದುಃಖದ ಲೋಕ. ಈ ಯುಗದಲ್ಲಿ ಶಾಂತಿಯನ್ನು ಕಳೆದುಕೊಳ್ಳುವುದು ಅನಿವಾರ್ಯ. ಇಂತಹ ಘಟನೆಗಳು ಮಾತ್ರ ನಡೆಯುತ್ತಿರುತ್ತವೆ. ಅದಕ್ಕಾಗಿ ಹೇಳಲಾಗಿದೆ, ನಿಮ್ಮ ಬುದ್ಧಿಯನ್ನು ಕಾಳಿ ಯುಗದಿಂದ ಹಿಂಪಡೆಯಿರಿ ಮತ್ತು ಕಾಳಿ ಯುಗದ ನಾಶದ ನಂತರ ಉದಯವಾಗುವ ಸತ್ಯಯುಗದ ಕಡೆ ಗಮನಹರಿಸಿ. ಸತ್ಯಯುಗದಲ್ಲಿ ಒಂದು ಸಾಮ್ರಾಜ್ಯವಿದೆ, ಲಕ್ಷ್ಮಿ ಮತ್ತು ನಾರಾಯಣರ ಸಾಮ್ರಾಜ್ಯ. ನಾವು ಸ್ವತಃ ಲಕ್ಷ್ಮಿ ಮತ್ತು ನಾರಾಯಣರಾಗುತ್ತಿರುವ ಪ್ರಕ್ರಿಯೆಯಲ್ಲಿ ಇದ್ದೇವೆ. ಅಲ್ಲಿ ಅಪಾರ ಸಂಪತ್ತು, ಪರಿಪೂರ್ಣ ಆರೋಗ್ಯ, ಸುಂದರ ಮತ್ತು ಹರ್ಷಭರಿತ ಸಂಬಂಧಗಳು ಇರಲಿವೆ. ಅಲ್ಲಿ ಜನರು ಕಾಮವೆಂದರೆ ಏನು ಗೊತ್ತಾಗುವುದಿಲ್ಲ. ಮಾನವರು ಮಕ್ಕಳಂತೆ ಶುದ್ಧರಾಗಿರುತ್ತಾರೆ. ಒಬ್ಬ ಪತಿ ಪತ್ನಿ ಅನುಗತ್ಯ ಸಂತಾನಕ್ಕಾಗಿ ಬಯಸಿದಾಗ ಹೆಂಡತಿ ಸ್ವಾಭಾವಿಕವಾಗಿ ಗರ್ಭಿಣಿಯಾಗುತ್ತಾಳೆ, ಕಾಮದಿಂದ ಅಲ್ಲ. ಅದಕ್ಕಾಗಿ ಆ ಜೀವಿಗಳನ್ನು ಪೂಜಿಸಲು ದೇವಸ್ಥಾನಗಳನ್ನು ನಿರ್ಮಿಸಲಾಗಿದೆ. ನಾವು ಸಹ ಹಿಂದೆ ಹೀಗೆ ಇದ್ದೆವು. ಆ ಶುದ್ಧತೆ ನಮ್ಮ ಮೂಲ ಸ್ವಭಾವ ಮತ್ತು ಅದೇ ಸ್ವಭಾವವನ್ನು ಮತ್ತೆ ಜೀವಂತಗೊಳಿಸಲು ದೇವರು ಬಂದಿದ್ದಾರೆ. ಆದರೆ ನಾವು ನಮ್ಮೊಳಗಿನ ಆ ಗುಣವನ್ನು ಹೇಗೆ ಎದ್ದಿಡಬಹುದು? ದೇವರು ನೀಡಿದ ಜ್ಞಾನದಿಂದ ಅದನ್ನು ನಾವು ಮುರಳಿ ಎಂದು ಕರೆಯುತ್ತೇವೆ. ಎಲ್ಲ ಬ್ರಹ್ಮಕುಮಾರಿ ರಾಜಯೋಗ ಕೇಂದ್ರಗಳು ಈ ಜ್ಞಾನವನ್ನು ಸಂಪೂರ್ಣ ಉಚಿತವಾಗಿ ನೀಡುತ್ತವೆ. ಅದು ಅವರ ವೆಬ್ಸೈಟ್ನಲ್ಲಿ ಸಹ ಲಭ್ಯವಿದೆ. ಲಿಂಕ್ ವಿವರಣೆಯಲ್ಲಿ ನೀಡಲಾಗಿದೆ. ದಯವಿಟ್ಟು ನೋಡಿ ಮತ್ತು ಲಾಭ ಪಡೆದುಕೊಳ್ಳಿ. ಮುರಳಿಯಲ್ಲಿ ದೇವರು ಪ್ರತಿದಿನವೂ ವಿವರಿಸುತ್ತಾರೆ, ದೇಹಚೇತನದಿಂದ ಆತ್ಮಚೇತನಕ್ಕೆ ಸಾಗಲು ಯಾವುದು ಮಾಡಬೇಕು ಮತ್ತು ಯಾವ ನಿರ್ಲಕ್ಷ್ಯದಿಂದ ನಾವು ಪುನಃ ಪುನಃ ದೇಹಚೇತನಕ್ಕೆ ಮರುಹರಿಸುತ್ತೇವೆ ಎಂದು. ಅವರು ಪ್ರತಿದಿನವೂ ಇದನ್ನು ವಿವರಿಸುತ್ತಾರೆ. ನಾವು ಅದನ್ನು ಕೇಳಬೇಕು ಮತ್ತು ಮನಸ್ಸಿನಲ್ಲಿ ನಿರಂತರವಾಗಿ ಚಿಂತನ ಮಾಡುತ್ತಲೇ ಇರಬೇಕು. ಇದನ್ನು ಮರುಮರು ಮಾಡುವುದರಿಂದ ಆತ್ಮ ಶುದ್ಧವಾಗುತ್ತದೆ. ಎಲ್ಲದರ ಮೇಲೆಯೂ ನಾವು ದೃಢವಾಗಿ ಈ ಅರಿವನ್ನು ಹಿಡಿದುಕೊಳ್ಳಬೇಕು. ನಾನು ಆತ್ಮ ಮತ್ತು ನನ್ನ ಏಕೈಕ ಸಂಬಂಧ ಶ್ರೇಷ್ಠ ಆತ್ಮ ಶಿವ ಪರಮಾತ್ಮ ಉದೊಂದಿಗೆ. ನನಗೆ ಈ ವಿಶ್ವ ಅಸ್ತಿತ್ವದಲ್ಲಿಲ್ಲ. ನೀವು ಈ ಲೋಪ ವಿಮುಕ್ತಿ ಮಟ್ಟವನ್ನು ತಲುಪಿದರೆ ಮಾತ್ರ ಕಾಳಿಯುಗದಲ್ಲಿ ಬಲೆ ಬೀಳದೆ ಕಾಮಕ್ಕೆ ಮರುಳಾಗಿ ಅದರ ಕಾರಣದಿಂದ ಶಿಕ್ಷೆ ಅನುಭವಿಸದೆ ತಪ್ಪಿಸಿಕೊಳ್ಳಬಹುದು. ಕಳೆದ 200-500 ವರ್ಷಗಳಿಂದ ನಾವು ಕಾಮ, ಕೋಪ, ಲಾಭ, ಬಂಧನ ಮತ್ತು ಅಹಂಕಾರದ ಶಿಕಾರರಾಗಿದ್ದು ಅನೇಕ ಪಾಪಗಳನ್ನು ಮಾಡಿದ್ದೇವೆ. ಆ ಪಾಪಗಳಿಂದ ನಮ್ಮನ್ನು ರಕ್ಷಿಸಲು ಈ ವಿಧಾನ ನೀಡಲಾಗಿದೆ. ಇಲ್ಲದಿದ್ದರೆ ಶಿಕ್ಷೆ ಅನುಭವಿಸಬೇಕಾಗುತ್ತದೆ ಮತ್ತು ಸ್ವರ್ಗಕ್ಕೆ ಪ್ರವೇಶಿಸುವುದು ಸಹ ಸಾಧ್ಯವಾಗುವುದಿಲ್ಲ. ಹೀಗೆ ಇದ್ದರೂ ನಂತರ ಸ್ವರ್ಗ ಪ್ರವೇಶಿಸಿದರೂ ಸ್ಥಾನ ಕಡಿಮೆ ಇರುತ್ತದೆ. ಅದು ಬಡ ಕುಟುಂಬದಲ್ಲಿ ಹುಟ್ಟಿದಂತೆ. ಆದರೆ ಸ್ವರ್ಗದಲ್ಲಿ ಅಪಾರ ಸಂಪತ್ತು ಇದೆ, ಚಿನ್ನದ ಇಟ್ಟಿನಿಂದ ನಿರ್ಮಿಸಲಾದ ಅರಮನೆಗಳು. ಅಲ್ಲಿ ಸಿಂಹಗಳು ಮತ್ತು ಹಸುಗಳು ಒಟ್ಟಿಗೆ ನೀರು ಕುಡಿಯುತ್ತವೆ. ಇಂದಿನಂತೆ ಪ್ರಾಣಿಯ ಸ್ವಭಾವವು ಸಿಂಹರಲ್ಲಿಯೂ ಇಲ್ಲ. ಎಷ್ಟು ಅದ್ಭುತ ಲೋಕವೋ! ಆ ಲೋಕ ಬರುತ್ತಿದೆ. ಆದರೆ ನಾವು ತಲುಪಲು ತಡೆಯುವುದು ಈ ಕಾಳಿಯುಗ.
ಅದಕ್ಕಾಗಿ ಈ ಲೋಕವು ಸುಳ್ಳಾಗಿದೆ ಎಂದು ಹೇಳಿ ಕೇವಲ ದೇವರನ್ನು ಹಿಡಿದುಕೊಳ್ಳೋಣ. ಕೇವಲ ದೇವರನ್ನು ನೆನಪಿಸೋಣ. ಕೇವಲ ದೇವರ ನಿರ್ದೇಶನಗಳಂತೆ ನಡೆಯೋಣ. ಓಂ ಶಾಂತಿ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.